ನಮಸ್ತೆ ಬಂಧುಗಳೇ, ಸೀಸನ್ ಮುಗಿಯೋದ್ರೊಳಗಾಗಿ ಈ ಪೈನಾಪಲ್ ಹಲ್ವನ ಒಂದೇ ಒಂದು ಸರಿ ಮಾಡಿ ನೋಡ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮಾಡೋದು ಕೂಡ ತುಂಬಾ ಈಸಿಯಾಗಿದೆ. ಇದಕ್ಕಿಂತ ಮುಂಚೆ ಕೂಡ ನಾನೊಂದು ಪೈನಾಪಲ್ ಹಲ್ವಾ ರೆಸಿಪಿಯನ್ನು ಬಿಟ್ಟಿದ್ದೆ, ಆದರೆ ಅದಕ್ಕೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಆದರೆ ಇವತ್ತು ಅದು ಮಾಡಿರೋದು ಬರೀ ಹಣ್ಣಿನಿಂದ. ಇವತ್ತು ನಾನು ಮಾಡ್ತಿರೋದು ಒಂದು ಕಾಯಿ ಒಂದು ಹಣ್ಣನ್ನು ಉಪಯೋಗಿಸಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ, ಒಂದು ಡಿಫ್ರೆಂಟ್ ಆಗಿರುವಂಥ ವಿಧಾನ. ಬರ್ರಿ ಹಂಗಂದ್ರೆ ಈ ಪೈನಾಪಲ್ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಏನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ ಬಂಧುಗಳೇ. Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಇಷ್ಟ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಇದು ನೋಡ್ರಿ ಪೈನಾಪಲ್ಲ ಕಾಯಿ ಇರೋದ್ರಿ, ಇದು ಸ್ವಲ್ಪ ಹಣ್ಣಿರೋದು ಯೆಲ್ಲೋ ಕಲರ್ ಬರ್ತೈತ್ರಿ. ನಾವು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಇವಾಗ ಹಣ್ಣು ಕಾಯಿ ಎರಡು ಮಿಕ್ಸಿ ಜಾರ್ನಲ್ಲಿ ತೋರಿಸಿದೆ. ಈಗ ಕಾಯಿಯನ್ನು ಎರಡು ಏಲಕ್ಕಿ ಹಾಕ್ಕೊಂಡು ಇದನ್ನು ನೀರು ಹಾಕ್ದೇ ರುಬ್ಕೊಂಡು ಬರ್ತೇನೆ ರೀ. ಈಗ ನೋಡ್ರಿ, ನೀರು ಹಾಕ್ದೇನೆ ನಾನು ರುಬ್ಕೊಂಡಾದ್ರೆ ನೀರು ಹಾಕದೆ ಕೂಡ ಇದು ನುಣ್ಣಗ ಪೇಸ್ಟ್ ಥರ ಆಗತ್ತೆ ರೀ. ಇದ್ರಾಗ ಏನು ನೋಡ್ರಿ ನಮಗೆ ಪೈನಾಪಲನ್ ಪೀಸಸ್ ಏನೂ ಇಲ್ಲ ರೀ. ಇದನ್ನು ಇವಾಗ ಜ್ಯೂಸನ್ನು ನಾವು ತಗೊಂಬಿಡೋಣ ರೀ. ಇದ್ರೊಳಗಿಂದ ಒಂದು ಜಲ್ಲಡಿ ತಗೊಳ್ರಿ, ಒಂದು ಪಾತ್ರೆ ತಗೊಳ್ರಿ. ಅದರೊಳಗೆ ಇದು ಸ್ವಲ್ಪ ಸ್ವಲ್ಪ ಪ್ಯೂರಿಯನ್ನು ಹಾಕಿ ಸ್ವಲ್ಪ ಸ್ಪೂನಿನಿಂದ ಪ್ರೆಸ್ ಮಾಡಿದ್ರಂದ್ರೆ ಈಸಿಯಾಗಿ ಕೆಳಗೆ ನಮಗೆ ಜ್ಯೂಸ್ ಅನ್ನೋದು ಬರತ್ತೆ ರೀ. ಇದು ಗಟ್ಟಿಗಿರುತ್ತಲ್ರಿ, ಹಂಗೆ ಇಳಿಯಂಗಿಲ್ಲ ರೀ. ಇದು ಸ್ವಲ್ಪ ನಾವು ಸ್ಪೂನಿನಿಂದ ಹಿಂಗೆ ನಾವು ಕೈಯಾಡಿಸಿ ಸ್ವಲ್ಪ ಒತ್ತಿರಿ. ಅವಾಗ ನೋಡ್ರಿ ನಮ್ಗೆ ಜ್ಯೂಸ್ ಎಲ್ಲ ಬರ್ತೈತೆ ರೀ. ಹಿಂಗೆ ಕೈಯಾಡ್ಸ ಕೈಯಾಡ್ಸ ಜ್ಯೂಸ್ ಎಲ್ಲ ಕೆಳಗೆ ಇಳಿತೈತೆ ರೀ ನಮಗೆ. ಇದರಲ್ಲಿ ನೀರು ಹಾಕಿಲ್ಲಲ್ರಿ ನಾವು, ಸ್ವಲ್ಪ ಗಟ್ಟಿ ಜ್ಯೂಸ್ ಇರ್ತೈತೆ ರೀ ಅದು. ನಾವು ನೀರು ಹಾಕ್ದೇ ನಾವು ಮಾಡೋದ್ರಿಂದ ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ ಈ ಹಲ್ವಾ. ಭಾಳ ಸ್ಮೂತ್ ಇರ್ತೈತೆ ರೀ, ಟೇಸ್ಟ್ ಮಾತ್ರ ಅದ್ಭುತವಾಗಿರ್ತೈತಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟನೂ ಆಗತ್ತೆ ರೀ. ಈಗ ಎಲ್ಲನೂ ನೋಡಿರಿ, ನಾನು ಹಿಂಗೆ ಜ್ಯೂಸನ್ನು ರೆಡಿ ಮಾಡ್ಕೊಂಡೀನಿ ರೀ. ಎಲ್ಲ ನಾನು ಜ್ಯೂಸ್ ಹಿಂಗೆ ಸೋಸ್ಕೊಂಡು ಅದ್ರ ಮ್ಯಾಲಿಂದ ನಮಗೆ ವೇಸ್ಟ್ ಕೂಡ ಜಾಸ್ತಿ ಬರಂಗಿಲ್ಲ ರೀ. ಒಂದು ಹಂಡಿಗೆ ನೋಡ್ರಿ ಇಷ್ಟು ಬಂದೈತೆ ರೀ ನಂದು. ಇದನ್ನು ಪಕ್ಕಕ್ಕೆ ತೆಗೆದು ಬಿಡ್ರಿ. ಇದು ನೋಡ್ರಿ ನಾವು ತಕ್ಕೊಂಡಿರೋದು ಕಾಯಿಯಿಂದ ಜ್ಯೂಸ್ ರೀ. ಅದಕ್ಕೆ ಸ್ವಲ್ಪ ವೈಟ್ ಐತ್ರಿ ಅದು. ಇದು ಕಾಯಿ ಜ್ಯೂಸ್ ರೀ, ಇದು ಹಣ್ಣಿನ ಜ್ಯೂಸ್ ರೀ ಇದು. ಈಗ ನೋಡ್ರಿ ಹಣ್ಣಿನ ಜ್ಯೂಸ ಎಲ್ಲೋ ಐತ್ರಿ, ಕಾಯಿ ಜ್ಯೂಸು ಸ್ವಲ್ಪ ವೈಟ್ ಐತ್ರಿ.
ಇದು ಚೆನ್ನಾಗಿ ಎರಡನ್ನ ನಾನು ಸಪ್ರೇಟ್ ಸಪ್ರೇಟ್ ಎದಕ್ಕೆ ತೋರ್ಸಾಕತ್ತೀನಿ ನಿಮಗಂದ್ರೆ ಅದು ಡಿಫ್ರೆನ್ಸ್ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಸಪ್ರೇಟ್ ಸಪ್ರೇಟಾಗಿ ತೋರಿಸಿದೆ ರೀ. ಈ ಎರಡನ್ನ ನಾವು ಅಳತಿ ಮಾಡ್ಕೋಬೇಕ್ರಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೇನ್ರಿ ಅಳತಿ ಮಾಡ್ಕೊಳಕ್ಕೆ. ಅಳತಿ ಮಾಡ್ಕೊಂಡು ಅದಕ್ಕೆ ನಾವು ಮಿಗಿತ ಐಟಮ್ ಎಲ್ಲ ಸೇರಿಸ್ಬೇಕಲ್ಲ, ಅದಕ್ಕೋಸ್ಕರ ನಾವು ಅಳತಿ ಮಾಡ್ಕೋಬೇಕ್ರಿ. ಈಗ ಒಂದು ಒಂದು ಹಣ್ಣಿನ ಜ್ಯೂಸು ನನಗೆ ಎರಡೆರಡು ಬೌಲ್ ಬಂದಿದೆ ನೋಡಿರಿ. ಟೋಟಲ್ ಆಗಿ ನಾಲ್ಕು ಬೌಲ್ ಬಂದಿದೆ ರೀ ನನಗೆ. ಈಗ ಇದು ಎರಡು ಬೌಲ್ ಇದೆ ರೀ, ಅದು ಎರಡು ಬೌಲ್ ಇದೆ ರೀ. ನಿಮಗೇನಾದರೂ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂತಂದ್ರೆ ಸ್ವಲ್ಪ ನೀರನ್ನು ನೀವು ಸೇರಿಸ್ಕೋಬಹುದು. ಈಗ ನೋಡಿರಿ, ನಾವು ನಾಲ್ಕು ಬೌಲಿಗೆ ಒಂದು ಕಪ್ಪಿನ ಮೇಲೆ ಸ್ವಲ್ಪ ಕಾಲು ಕಪ್ಪಿನಷ್ಟು, ಒಂದು ಕಾಲು ಕಪ್ಪಿನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊತೀನಿ ರೀ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತೀನಿ ರೀ. ಸರಿ ಸುಮಾರಾಗಿ ಮುನ್ನೂರು ಗ್ರಾಮ್ನಷ್ಟು ಆಗ್ಬೋದು ರೀ ಇದು ಕಾರ್ನ್ಫ್ಲೋರ. ನೀಟಾಗಿ ಮಿಕ್ಸ್ ಮಾಡ್ಕೊಂಡೇರಿ ನೋಡಿರಿ, ನೀಟಾಗಿ ಮಿಕ್ಸ್ ಆಗತ್ತೆ ರೀ. ಈಗ ಇದಕ್ಕೆ ನಾವು ಸಕ್ಕರೆ ಹಾಕ್ಬೇಕ್ರೆ. ಎರಡು ನಾವು ಗ್ಲಾಸ್ ಜ್ಯೂಸಿಗೆ ಒಂದು ಗ್ಲಾಸ್ ಸಕ್ಕರೆ, ನಾಲ್ಕು ಗ್ಲಾಸ್ ಜ್ಯೂಸಿಗೆ ಎರಡು ಗ್ಲಾಸ್ ಸಕ್ಕರೆಯನ್ನು ಹಾಕ್ಕೊಂಡು ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ಇದನ್ನು ನಾವು ಕರಗಿಸ್ಬೇಕ್ರಿ. ಸ್ವಲ್ಪ ಸಕ್ಕರೆ ಮೇಲೆ ನೀರು ನಿಂತರೆ ಸಾಕ್ರಿ, ಇಷ್ಟೇ ರೀ. ನಾವು ಎರಡು ಗ್ಲಾಸಿಗೆ ಒಂದು ಗ್ಲಾಸ್ ನೀರು ಪರ್ಫೆಕ್ಟ್ ಆಗತ್ತೆ ರೀ. ಜಾಸ್ತಿ ಹಾಕಿದ್ರೆ ಏನು ತೊಂದರೆ ಇಲ್ಲರಿ, ನಮಗೆ ಟೈಮ್ ಜಾಸ್ತಿ ತಗೋತೈತೆ. ಅದಕ್ಕೆ ನಾವು ಕರೆಕ್ಟ್ ಮೆಜರ್ಮೆಂಟ್ನಲ್ಲಿ ಹಾಕಿದ್ವಿ ಅಂತಂದ್ರೆ ಜಲ್ದಿ ಆಗತ್ತೆ ರೀ. ಈಗ ಗ್ಯಾಸ್ ಹಚ್ಚಿ ನೋಡಿರಿ, ಇದನ್ನು ನಾವೀಗ ಕರಗಿಸ್ಕೋಬೇಕ್ರಿ. ಪಾಕ ಗೀಕ ಏನೂ ಬರೋದು ಬ್ಯಾಡ್ರೆ, ನೀಟಾಗಿ ನಮ್ಮ ಬೆಲ್ಲ ಸಕ್ಕರೆ ರೀ. ನೀವು ಬೆಲ್ಲ ಕೂಡ ಹಾಕಿ ಮಾಡ್ಕೋಬಹುದು ರೀ, ಆದ್ರೆ ನಾ ಇಲ್ಲಿ ಮಾಡ್ತಿರೋದು ಸಕ್ಕರೆಯಿಂದ ಮಾಡಾಕತ್ತೀನಿ ರೀ. ಈಗ ಇದನ್ನು ನೀಟಾಗಿ ಕರಗಿಸ್ಕೋಬೇಕ್ರಿ. ಕರಗಿಸ್ಕೊಂಡು ಎಲ್ಲ ಕಂಪ್ಲೀಟಾಗಿ ಕರಗಿ ಈ ಕನ್ಸಿಸ್ಟೆಂಟಿ ಬರ್ಬೇಕ್ರಿ ನಮಗದು ಸಕ್ಕರೆ ಅನ್ನೋದು. ಈಗ ಇದು ಪರ್ಫೆಕ್ಟ್ ಆಗೈತೆ ರೀ. ನೋಡಿರಿ, ನೀಟಾಗಿ ಕುದ್ದು ನಮಗೆ ಹೀಗಾಗ್ಬೇಕ್ರಿ. ಅದು ಸಕ್ಕರೆ ಕರಗಿ ನೀರಾಗಿ ಮತ್ತೆ ಈ ಥರ ಆಗಬೇಕು. ನಂತರ ಅದರಲ್ಲಿ ನಾವು ಇದೇನು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನು ಹಾಕ್ಕೊಳ್ಳೋಣ್ರಿ. ನೀವು ಹಾಕಬೇಕಾದ್ರೆ ಮಿಕ್ಸ್ ಮಾಡೇ ಹಾಕ್ಕೊಡ್ರೆ, ಇಲ್ಲಾಂದ್ರೆ ಕೆಳಗಡೆಗೆ ಅದು ಕಾರ್ನ್ಫ್ಲೋರ್ ಸ್ವಲ್ಪ ಗಟ್ಟಿ ಕುಂತಿರ್ತೈತೆ ರೀ. ನಾವು ಮಿಕ್ಸ್ ಮಾಡಿ ಹಾಕ್ಕೊಂಡಿಲ್ಲ ಅಂತಂದ್ರೆ ಮ್ಯಾಲೆ ನೀರಂದು ಕೆಳಗೆ ಕಾರ್ನ್ಫ್ಲೋರ್ ಉಳಿತೈತೆ. ಅದಕ್ಕೆ ಕಂಪಲ್ಸರಿ ಮಿಕ್ಸ್ ಮಾಡೇ ಹಾಕ್ಕೊಡ್ರಿ. ಹಾಕ್ಕೊಂಡು ಇದನ್ನು ಫ್ಲೇಮ್ ಲೋನೊಳಗೆ ನೀಟಾಗಿ ಮಿಕ್ಸ್ ಮಾಡ್ಕೊತಾನೆ ಬರ್ರಿ. ಕೈ ಬಿಡ್ದೆ ಮಿಕ್ಸ್ ಮಾಡಿರಿ. ಇದನ್ನು ಕೈ ಬಿಟ್ರಿ ಅಂದ್ರೆ ತಳ ಹಿಡಿತ್ರಿ, ಮತ್ತು ಅದು ಏನಾಗತ್ತೆ ರೀ, ಸೀದೋಗುತ್ತೆ. ಅದಕ್ಕೆ ನಾವು ಹಿಂಗೆ ಕಂಟಿನ್ಯೂಯಸ್ ಆಗಿ ಮಿಕ್ಸ್ ಮಾಡ್ಕೊತಾನೆ ಬರ್ಬೇಕ್ರಿ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಏನಾಗತ್ತೆ ರೀ, ಕನ್ಸಿಸ್ಟೆಂಟಿ ಸ್ವಲ್ಪ ಥಿಕ್ನೆಸ್ ಬರುತ್ತೆ ರೀ. ಥಿಕ್ನೆಸ್ ಬರಬೇಕಾದ್ರೆ ಸ್ವಲ್ಪ ನಡಕ್ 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 ನಿಮಗೆ ಗಂಟೆ ಗಂಟೆ ಥರ ಕಾಣ್ತೈತೆ ರೀ. ಈಗ ನೋಡಿರಿ, ಉಂಡೆ ಉಂಡೆ ಥರ ಕಾಣಕತ್ತೈತೆ, ಹೌದಿಲ್ಲ ರೀ? ಹಿಂಗೆ ಉಂಡೆ ಉಂಡೆ ಆಗಾಕತ್ತೈತಿ ಅಂತ ನೀವೇನು ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲರ. ಅದು ಆರಾಮಾಗಿ ಅದು ರೆಡಿ ಆಗ್ತಾ ಆಗ್ತಾ ಅದೇನಾಗತ್ತೆ ರೀ, ಎಲ್ಲ ಹೊಡಿತೈತೆ ರೀ. ಈಗ ನೋಡಿರಿ, ಎಲ್ಲ ಹೊಡ್ಯಾಕತ್ತೈತೆ ನೋಡಿರಿ. ಈಗ ಎಲ್ಲ ನಾವು ಮಿಕ್ಸ್ ಆಗ್ತಾ ಆಗ್ತಾ ಏನಾಗತ್ತೆ ರೀ, ಅದು ಕಂಪ್ಲೀಟಾಗಿ ಸರಿಯಾಗಿ ಅದ್ರಾಗ ಸೇರ್ತೈತೆ ರೀ. ಈಗ ಇದ್ರೊಳಗೆ ನೋಡಿರಿ, ಒಂದು ಸ್ವಲ್ಪ ನಾನು ಫುಡ್ ಕಲರನ್ನು ಹಾಕಾಕತ್ತೀನಿ ರೀ. ಆಪ್ಷನಲ್ ರೀ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು ರೀ.
ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡೀನಿ ರೀ. ನಾವೀಗ ಹಂಗೆ ಮಾಡೋದ್ರಕ್ಕಿಂತ ಕೂಡ ತುಂಬಾ ಚೆನ್ನಾಗಿರ್ತೈತೆ ರೀ. ಫುಡ್ ಕಲರ್ ಹಾಕಲೇಬೇಡ, ಬೇಕು ಅಂತೇನಿಲ್ಲ ರೀ. ಈಗ ನೀಟಾಗಿ ನಮ್ದು ಮಿಕ್ಸ್ ಆಯ್ತು ರೀ. ಈಗ ಈಗ ಈ ಕನ್ಸಿಸ್ಟೆಂಟಿ ಇರುವಾಗ ನೋಡಿರಿ ನಾವು ಸ್ವಲ್ಪ ತುಪ್ಪ ಹಾಕೊಂಡ್ರಿ. ಈ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊರಿ. ಇದು ನಾನು ಮಾಡ್ತಿರುವಂಥದ್ದು ತುಪ್ಪ ಹೋಮ್ ಮೇಡ ಆಕಳ ತುಪ್ಪ ರೀ ಇದು. ಅದನ್ನು ಇಲ್ಲೇ ಹಾಕಾಕತ್ತೀನಿ ರೀ. ನಿಮ್ಮ ಮನ್ಯಾಗ ಯಾವ ತುಪ್ಪ ಐತಿ ಅದನ್ನು ಹಾಕೋಬೋದು ರೀ ಇದು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಅದ್ರೊಳಗೆ ನಾವು ತುಪ್ಪ ಹಾಕಿರೋ ತುಪ್ಪ ಎಲ್ಲ ಅಬ್ಸರ್ವ್ ಮಾಡ್ಕೋತೈತ್ರಿ. ಈಗ ನಾವು ತುಪ್ಪ ಹಾಕಿರೋ ತುಪ್ಪ ಎಲ್ಲ ಅಬ್ಸರ್ವ್ ಮಾಡ್ಕೊಂತ್ರಿ. ಇವಾಗ ನೀಟಾಗೆಲ್ಲ ಮಿಕ್ಸ್ ಆಯ್ತು ರೀ. ಎಲ್ಲಿ ತುಪ್ಪ ಅನ್ನೋದೇನೂ ಕಾಣಕತ್ತಿಲ್ಲ ನೋಡ್ರಿ. ಈಗ ಈಗ ಕಂಪ್ಲೀಟಾಗಿ ಸೇರಾಯ್ತು ರೀ ನಮ್ಮ ತುಪ್ಪ ಇದ್ರೊಳಗೆ. ಈಗ ಇದ್ರೊಳಗೆ ನಾವು ನಮಗೆ ಎಷ್ಟು ಡ್ರೈ ಫ್ರೂಟ್ಸು ಬೇಕು ಅಷ್ಟು ಡ್ರೈ ಫ್ರೂಟ್ಸ್ ಹಾಕೋರೆ. ಇದೇ ಬೇಕಂತಿಲ್ಲ, ಯಾವ್ದು ಬೇಕಾದರೂ ಹಾಕೋಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ರೀ. ನಾವು ಎಷ್ಟು ಡ್ರೈ ಫ್ರೂಟ್ಸ್ ಹಾಕೋತೀವಿ ಅಷ್ಟು ರುಚಿ ಚೆನ್ನಾಗಿರ್ತೈತೆ ರೀ. ಇಲ್ಲೇ ನಾನು ನೋಡ್ರಿ ಒಂದು ಸರಿಯಷ್ಟು ಗೋಡಂಬಿ ಕಟ್ ಮಾಡಿದ್ದು, ಒಂದು ಸರಿಯಷ್ಟು ಬಾದಾಮಿ ಕಟ್ ಮಾಡಿದ್ದು, ಅದ್ರ ಮ್ಯಾಗ ಒಂದಿಷ್ಟು ತುಪ್ಪ ಹಾಕ್ಕೊಂಡು ನಾನೀಗ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಈಗ ನಮ್ಮ ಗೋಡಂಬಿ ಅನ್ನೋದು ಇದ್ರೊಳಗೆ ನೀಟಾಗಿ ಎಲ್ಲ ಯಾವ ರೀತಿಯಾಗಿ ಕಾಣಕತ್ತೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಗೋಡಂಬಿ ಅದ್ರೊಳಗೆ ನೀಟಾಗಿ ನಮಗೆ ಏನಾಗತ್ತೆ ರೀ, ಫ್ರೈ ಆಗತ್ತೆ ರೀ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ ಕನ್ಸಿಸ್ಟೆಂಟಿ ಗಟ್ಟಿಗೆ ಬರ್ತೈತೆ ರೀ. ಪ್ಯಾನ್ ಬಿಡ್ತೈತೆ ರೀ, ಅದು ಒಂದು ಗೂಡ್ತೈತೆ ರೀ. ತುಪ್ಪ ಇರೋದೆಲ್ಲ ಹೊರಗಡೆಗೆ ಬಿಡ್ತಾ ಇರ್ತೈತೆ ರೀ. ಅಲ್ಲಿವರೆಗೆ ನಾವು ಇದನ್ನ ಹಿಂಗೆ ಮಿಕ್ಸ್ ಮಾಡ್ತಾನೆ ಇರ್ಬೇಕು ರೀ. ಈಗ ಇದರಲ್ಲಿ ನೋಡ್ರಿ ಇನ್ನೊಂದಿಷ್ಟು ತುಪ್ಪ ಹಾಕ್ತೀನಿ ರೀ. ಅದು ತುಪ್ಪ ಹೊರಗಡೆಗೆ ರಿಲೀಸ್ ಆಗೋವರೆಗೆ ನಾವು ತುಪ್ಪ ಹಾಕ್ಬೇಕು ರೀ. ಅದು ತುಪ್ಪ ಹಾಕಿ ಕುಡಿಯೋದು ಯಾವಾಗ ಬಿಡ್ತೈತಿ ಅಂದಾಗ ನಾವು ಅವಾಗ ತುಪ್ಪ ಹಾಕೋದನ್ನು ನಿಲ್ಲಿಸ್ಬಿಡ್ಬೇಕು ರೀ. ಈಗ ನೋಡಿರಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಮ್ಗೆ ಏನಾಗತ್ತೆ ರೀ, ಅದು ತುಪ್ಪದ ಕನ್ಸಿಸ್ಟೆಂಟಿ ಎಲ್ಲ ಹೊರಗಡೆ ಬಿಡ್ತಾ ಬಿಡ್ತಾ ಒಂದು ಗುಡ್ತಾ ಬರ್ತಾ ಇರ್ತೈತೆ ರೀ. ಈಗ ನೋಡಿರಿ ಎಲ್ಲ ಒಂದು ಗುಡಾಕತ್ತೈತಿ, ನಮ್ಮ ತುಪ್ಪ ಎಲ್ಲ ಹೊರಗೆ ಬಿಡಾಕತ್ತೈತೆ ರೀ. ಅದು ಈಗ ಕಾಣಕತ್ತೈತಿ ಹೊರದಿಲ್ಲ ರೀ ನಿಮಗೆ. ಕಂಪ್ಲೀಟಾಗಿ ಎಲ್ಲ ನಮ್ಮ ತುಪ್ಪ ಅನ್ನೋದು ಹೊರ ಒಳಗೆಲ್ಲ ತೊಗೊಂಬಿಟ್ಟು ಹೊರಗಡೆಗೆ ಬಿಡ್ತೈತೆ ರೀ ಅದು. ಈಗ ನೀಟಾಗೆಲ್ಲ ನಮ್ಮದು ಮಿಕ್ಸ್ ಆಯಿತು. ತುಪ್ಪ ಎಲ್ಲ ಹೊರಗಡೆ ಬಿಡ್ತಾ ಇದೆ, ಪ್ಯಾನಿಗೇನು ಹತ್ತುತ್ತಾ ಇಲ್ಲ, ನಮ್ಮ ಕಡ್ಚ್ಗಿ ಕೂಡ ಏನೂ ಹತ್ತುತ್ತಾ ಇಲ್ಲ ನೋಡಿರಿ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಆಫ್ ಮಾಡಿಕೊಂಡು ಇದು ನಾವು ತುಪ್ಪ ಸವರಿರುವಂಥ ಟಿನ್ನಿಗೆ ಒಂದು ಟಿಶ್ಯೂ ಪೇಪರನ್ನು ಹಾಕಿ ಅದ್ರ ಮೇಲೆ ಡ್ರೈ ಫ್ರೂಟ್ಸ್ ಹಾಕಿ ಇಟ್ಕೊಂಡಿದ್ದೆ ರೀ. ಅದ್ರ ಮೇಲೆ ಹಾಕಾಕತ್ತೀನಿ ರೀ ನಾನು. ಹಾಕ್ಕೊಂಡು ನೀಟಾಗಿ ಇದನ್ನೇನು ಮಾಡಿರಿ, ಈವನ್ ಮಾಡಿಬಿಡ್ರಿ, ಸ್ಪ್ರೆಡ್ ಮಾಡಿರಿ ಹಿಂಗೆ. ಈಗ ಇದ್ರ ಮೇಲೆ ಕೂಡ ನಾನಿಲ್ಲ ಡ್ರೈ ಫ್ರೂಟ್ಸ್ ಹಾಕಾಕತ್ತೀನಿ ರೀ. ನಾವು ಹಿಂಗೆ ಡ್ರೈ ಫ್ರೂಟ್ಸ್ ಹಾಕೋದ್ರಿಂದ ಏನಾಯ್ತು ರೀ, ಕೆಳಗೆ ಮ್ಯಾಲೆ ನಮ್ಮ ಸೆಂಟ್ರ್ನೊಳಗೆ ಕೂಡ ಹಾಕಿದ್ದೀವಿ.
ಸಖತ್ ಟೇಸ್ಟ್ ಕೊಡ್ತೈತ್ರಿ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತಿ. ಇದು ನೋಡ್ರಿ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ರೀ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ರೀ. ಅದಕ್ಕೆ ಮೊನ್ನೆ ಮಾಡಿದ್ದೆಲ್ಲ ಇವತ್ತು ಹಲ್ವಾ ಮಾಡೋ ಭಾಳ ರುಚಿಯಾಗಿತ್ತು ಅನ್ನಕತ್ತಿದ್ರಿ ಎಲ್ಲರೂ. ಅದಕ್ಕೋಸ್ಕರ ನಾನಿವತ್ತು ಈ ರೆಸಿಪಿಯನ್ನು ಮತ್ತೆ ಮಾಡಾಕತ್ತೀನಿ ರೀ. ಆದ್ರೆ ಮಾಡ್ತಿರುವಂಥ ರೆಸಿಪಿ ಸ್ವಲ್ಪ ಡಿಫ್ರೆಂಟ್ ಐತೆ ಅಷ್ಟೇ ರೀ. ಇದು ನಮ್ಮ ಪರ್ಫೆಕ್ಟ್ ಆಗೈತಿ ಇಲ್ಲ ಅಂತ ಇಮಿಡಿಯೇಟಾಗಿ ಗೊತ್ತಾಗತ್ತೆ ರೀ. ಒಂದು ಸಣ್ಣದೊಂದು ಸ್ಪೂನ್ ತೊಗೋರಿ, ಆ ನಮಗೆ ಕಡಾಯಿ ಏನಿತ್ತಲ್ರಿ ಅದ್ರೊಳಗೆ ಲೈಟಾಗಿ ಕೆಬ್ರೆ, ಆ ಗಟ್ಟಿಗೆ ಕೆಬ್ರಕ್ಕೆ ಹೋಗ್ಬ್ಯಾಡ್ರಿ. ಇಲ್ಲಿ ನೋಡ್ರಿ, ಇಷ್ಟು ಲೈಟಾಗಿ ನಾವು ಹಿಂಗೆ ತಕ್ಕೊಂಡ್ಬಿಟ್ರೆ ನೋಡ್ರಿ ಅದ್ರ ಮ್ಯಾಗಿಂದ ಇದೇನೈತಲ್ರಿ ಬಂತ್ರಿ, ಇದು ಪರ್ಫೆಕ್ಟ್ ಆಗೈತೆ ನೋಡ್ರಿ. ನಮಗೆ ಸ್ಪಾಟ್ನಾಗ ಗೊತ್ತಾಗ್ಬಿಡ್ತೈತೆ ರೀ ಕರೆಕ್ಟ್ ಆಗೈತೋ ನಮಗೆ ಏನಾದರೂ ಫೇಲ್ ಆಗೈತೆ ಅಂಥೇಳಿ. ಫೇಲ್ ಆಗೋ ಚಾನ್ಸಸ್ ಅಂತೂ ಇಲ್ಲರಿ, ನಾ ತೋರಿಸುವಂಥ ಮೆಥಡ್ನಲ್ಲಿ ಮಾಡಿದೆ ಅಂದ್ರೆ ನೋಡಿ ಎಷ್ಟು ಸರಿಯಾಗಿ ಬಂದೈತಿ. ಇದು ಕೂಡ ಇವಾಗ ಸ್ವಲ್ಪ ತಣ್ಣಗಾಗೈತ್ರ. ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕೈ ಹಿಡಿಯಾಕೆ ಬರುವಂಗೆ ಬಿಸಿ ಐತ್ರಿ, ಆವಾಗಲೇ ತೆಗಿಬೇಕ್ರಿ ಇದನ್ನು. ನಾವು ಪೂರ್ತಿ ತಣ್ಣಗಾಗುವಂಗೆ ಬಿಡಬೇಡ್ರಿ, ಸ್ವಲ್ಪ ಇನ್ನು ಬಿಸಿ ಇರುವಾಗನೇ ತೆಗೀರಿ. ಈಗ ಒಂದು ಅದ್ರ ಮ್ಯಾಲೆ ಪ್ಲೇಟ್ ದಬ್ಬಾಕಿ ನಾನೇನು ಮಾಡಿದೆ ರೀ, ಹೊಳ್ಳಿ ಸಾಕಿದೆ ರೀ. ಈಗ ಆರಾಮಾಗಿ ನೋಡ್ರಿ ನಮಗಿದು ಹಲ್ವಾ ಅನ್ನೋದು ರೆಡಿ ಐತ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ. ಅದ್ರ ಮ್ಯಾಲಿರುವಂಥ ಡ್ರೈ ಫ್ರೂಟ್ಸ್ ಅದೆಲ್ಲ ನೋಡ್ರಿ ಎಷ್ಟು ನೀಟಾಗಿ ಪ್ಯಾಚಪ್ ಆಗೈತ್ರಿ. ನಾವು ಒಳಗಡೆ ಕೂಡ ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ, ಅದ್ರೊಳಗೆ ಡ್ರೈ ಫ್ರೂಟ್ಸ್ ಅನ್ನೋದು ಎಷ್ಟು ನೀಟಾಗಿ ಕಾಣ್ತಾ ಇದಾವೆ ಅಂತ ಹೇಳಿ. ನಮ್ಮ ಕಾಜಿನ ಗ್ಲಾಸಿನೊಳಗೆ ಏನಾದರೂ ಹಾಕಿದ್ರೆ ಯಾವ ರೀತಿಯಾಗಿ ಕಾಣ್ತಾವಲ್ರಿ, ಅದೇ ರೀತಿಯಾಗಿಯೇ ಇದರಲ್ಲಿ ನೋಡ್ರಿ ನಮಗೆ ಈ ಪೈನಾಪಲ್ ಹಲ್ವಾದಲ್ಲಿ ಅಷ್ಟು ನೀಟಾಗಿ ಕಾಣ್ತಾವ್ರಿ. ಒಳಗಡೆ ಡ್ರೈ ಫ್ರೂಟ್ಸ್ ಕೂಡ ನೀಟಾಗಿ ಕಾಣ್ತಾವು. ನಿಮಗೆ ಇವಾಗ ತೋರಿಸ್ತೀನಿ ನೋಡ್ರಿ, ಅದು ಕೂಡ ತೋರಿಸ್ತೀನಿ ನಾನು. ಇವಾಗ ಕಟ್ ಮಾಡ್ಕೊಳಕತ್ತೀನಿ ರೀ. ನಿಮ್ಗೆ ಇಷ್ಟವಾಗಿರುವಂಥ ಶೇಪ್ನಲ್ಲಿ ನೀವು ಇಷ್ಟವಾದ ಸೈಜಿನಲ್ಲಿ ಕಟ್ ಮಾಡ್ಕೋಬಹುದು. ಕಟ್ ಮಾಡ್ಕೊಳಕ್ಕೆ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ. ನಾನು ಈ ಚಾಕುನಿಂದ ಸರಿಸ್ತಾ ಇದ್ರೆ ಯಾವ ರೀತಿಯಾಗಿ ಸರಿತಾ ಇದೆ ನೋಡ್ರಿ. ನೋಡ್ರಿ ಎಷ್ಟು ದಪ್ಪ ಆಗಿದೆ ನೋಡ್ರಿ. ಈಗ ಇದು ನಮ್ಗೆ ಡಬಲ್ ಕ್ವಾಂಟಿಟಿಯಲ್ಲಿ ಮಾಡಿರೋದಲ್ರಿ, ಹಾಗಾಗಿ ಭಾಳ ದಪ್ಪ ಆಗಿದೆ ರೀ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೊರಿ. ಈಗ ನೋಡ್ರಿ ಇದನ್ನು ನಿಮ್ಗೆ ತೋರಿಸ್ತೀನಿ ಅಂತ ಒಳಗಡೆ ನಮ್ಮ ಡ್ರೈ ಫ್ರೂಟ್ಸ್ ಯಾವ ರೀತಿಯಾಗಿ ಕಾಣ್ತಾ ಇದೆ, ಒಳಗಡೆಯಿಂದ ಕಾಣ್ತಾ ಇದೆ ನೋಡ್ರಿ. ಮೇಲ್ಗಡೆದಲ್ಲದೆ ಒಳಗಡೆ ಕೂಡ ನಮ್ಮ ಗಾಜಿನ ಶೋರೂಮ್ನಲ್ಲಿ ಗಾಜಿನಲ್ಲಿ ಇಟ್ಟಿರ್ತಾರಲ್ವ ಐಟಮ್, ಅದೇ ರೀತಿಯಾಗಿ ಕಾಣ್ತಾ ಇದೆ ನೋಡ್ರಿ. ಪರ್ಫೆಕ್ಟ್ ಆಗಿರುವಂಥ ನಮ್ಮ ಪೈನಾಪಲ್ ಹಲ್ವಾ ರೆಡಿ ಆಯಿತು. ಹೆಂಗೆ ಮಾಡಬೇಕು ಅಂತ ಅರ್ಥ ಆಯ್ತು ಹೌದಿಲ್ರಿ? ಒಂದೇ ಒಂದು ಸರಿ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.